ನಾಳೆ ನಡೀತಾ ಇರುವಂತಹ ನೀರಾಸಿಪ್ ಉದ್ಯೋಗ ಮೇಳಕ್ಕೆ ಭಾರತ ಸರ್ಕಾರದ ಅತಿ ಸಣ್ಣ ಸಣ್ಣ ಉದ್ಯಮ ಕೈಗಾರಿಕೆ ಹಾಗೂ ಕಾರ್ಮಿಕ ಮತ್ತು ಉದ್ಯೋಗ ಖಾತೆ ಸಚಿವೆ ಹಾಗೂ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದೆಯಾಗಿರುವಂತಹ ಸನ್ಮಾನ್ಯ ಶ್ರೀ ಶೋಭಾ ಕರಂದ್ಲಾಜೆಯವರು ಶುಭ ಕೋರಿದ್ದಾರೆ. ಬನ್ನಿ, ಅವರು ಏನ್ ಹೇಳಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ದೇಶದಲ್ಲಿ ಪ್ರಧಾನಿಯವರು FPOಗಳನ್ನು ಆರಂಭ ಮಾಡಿದರು. ಇವತ್ತು FPO ನಮ್ಮ ಕ್ಷೇತ್ರದಲ್ಲಿ ಕೂಡ ಒಳ್ಳೆ ಕೆಲಸವನ್ನು ಮಾಡ್ತಾ ಇದೆ. ನೀರಾಸಿಪ್ ಅನ್ನುವ ಹೆಸರಿನಲ್ಲಿ ತೆಂಗಿನ ಮರಗಳಿಂದ, ಹೊಂಬಾಳೆಯಿಂದ ನೀರವನ್ನು ತೆಗೆದು ಅದನ್ನು ಮಾರಾಟ ಮಾಡುವಂಥದ್ದನ್ನು ಕೆಂಗೇರಿಯನ್ನು ಕೇಂದ್ರ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಬೆಂಗಳೂರು ಜನಕ್ಕೆ ಹೊಸ ಫ್ರೆಶ್ ನೀರ ಸಿಗುವಂಥದ್ದು ಆಗ್ತಾ ಇದೆ. ಹಲವಾರು ರೈತರಿಗೆ ಇದರಿಂದ ಅನುಕೂಲ ಆಗ್ತಾ ಇದೆ. ನಾನು ನೀರಾಸಿಪ್ ಕಂಪನಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನಾಳೆ ಅವರು ಉದ್ಯೋಗ ಮೇಳವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನೂರಾರು ಯುವಕರಿಗೆ ಬೈಕನ್ನು ಕೊಟ್ಟು ಬೈಕಲ್ಲಿ ನೀರ ಸಪ್ಲೈ ಮಾಡೋದಕ್ಕೆ ವಿಶೇಷ ಒತ್ತನ್ನು ಕೊಡ್ತಾ ಇದ್ದಾರೆ. ಶುಭವಾಗಲಿ, ದೇವರು ಒಳ್ಳೇದು ಮಾಡಲಿ. ಪ್ರಧಾನಿ ಶುರು ಮಾಡಿದಂಥ FPO ಯಶಸ್ವಿ ಆಗಲಿ ಅನ್ನುವಂಥ ಹಾರೈಕೆಯನ್ನು ಕೊಡ್ತಾ ಇದ್ದೀನಿ.